ಯಾರು ಶ್ರೇಷ್ಠ? ಒಂದು ಕಾಡಿನಲ್ಲಿ ಅನೇಕ ಪ್ರಾಣಿಗಳು ವಾಸಿಸುತ್ತಿದ್ದವು. ಒಂದು ದಿನ ಪ್ರಾಣಿಗಳ ನಡುವೆ ವಾಗ್ವಾದ ನಡೆಯಿತು. ಅವರು ಮರಗಳ ನೆರಳಿನಲ್ಲಿ ಕುಳಿತು ಯಾವ ಪ್ರಾಣಿ ಶ್ರೇಷ್ಠ ಎಂದು ವಾದಿಸಿದರು. ನಾನು ತುಂಬ ಸುಂದರವಾಗಿದ್ದೇನೆ, ನಾನೇ ಶ್ರೇಷ್ಠ ಎಂದು ಕೆಂಪು ಮೂಗಿನ ಗಿಳಿ ಹೇಳಿತು. ನಾನು ಚೆನ್ನಾಗಿ ನೃತ್ಯ ಮಾಡುತ್ತೇನೆ, ನಾನೇ ಶ್ರೇಷ್ಠ ಎಂದು ನವಿಲು ಹೇಳಿತು. ಜಿಂಕೆ ಮರಿ ಅಲ್ಲಿ ಇಲ್ಲಿ ಓಡುತ್ತಾ ಹೇಳಿತು, ನಾನು ವೇಗವಾಗಿ ಓಡುತ್ತೇನೆ, ಹಾಗಾಗಿ ನಾನೇ ಶ್ರೇಷ್ಠ. ನಾನು ಕೊಂಬೆಯಿಂದ ಕೊಂಬೆಗೆ ಸುಲಭವಾಗಿ ಜಿಗಿಯುತ್ತೇನೆ, ನಾನೇ ಶ್ರೇಷ್ಠ ಎಂದು ಪುಟ್ಟ ಅಳಿಲು ಹೇಳಿತು. ನಾನು ನಿನಗಿಂತ ಎತ್ತರಕ್ಕೆ ಜಿಗಿಯುತ್ತೇನೆ, ನಾನೇ ಶ್ರೇಷ್ಠ ಎಂದು ಬಿಳಿ ಕೋತಿ ಹೇಳಿತು. ಕಾಡಿನಲ್ಲಿ ನನಗಿಂತ ದೊಡ್ಡ ಪ್ರಾಣಿ ಮತ್ತೊಂದಿಲ್ಲ, ನಾನೇ ಶ್ರೇಷ್ಠ ಎಂದು ಆನೆ ಹೇಳಿತು. ನನಗೆ ಬದುಕಲು ಹುಲ್ಲು ಬೇಕಾಗಿಲ್ಲ ಮತ್ತು ಎಲ್ಲರಿಗಿಂತ ನಾನೇ ಅತ್ಯಂತ ವೇಗದ ಓಟಗಾರ ಎಂದು ಚಿರತೆ ಹೇಳಿತು. ಇನ್ನೊಂದು ಕಡೆಯಿಂದ ಸಿಂಹ ಸದ್ದಿಲ್ಲದೆ ಬಂದಿತು. ನಾನು ಕಾಡಿನ ರಾಜ, ನಾನು ಸುತ್ತಲೂ ಇರುವಾಗ ಅವನು ಶ್ರೇಷ್ಠ ಎಂದು ಹೇಳಲು ಯಾರು ಧೈರ್ಯ ಮಾಡುತ್ತಾರೆ? ಸಿಂಹ ಗರ್ಜಿಸಿತು. ಪ್ರಾಣಿಗಳು ಮಂಡಿಸಿದ ವಾದಗಳಿಂದ ಮರ ಕೆರಳಿತು. ಹೇ, ಇಲ್ಲಿ ಗಲಾಟೆ ಮಾಡಬೇಡ, ನನಗೆ ಶಾಂತಿ ಬೇಕು, ಬೇರೆ ಕಡೆ ಹೋಗು ಎಂದು ಮರ ಪ್ರಾಣಿಗಳನ್ನು ಗದರಿಸಿತು. ಎಲ್ಲ ಪ್ರಾಣಿಗಳು ಮತ್ತು ಪಕ್ಷಿಗಳು ಮರದ ಮೇಲೆ ಕೋಪಗೊಂಡವು. ನೀವು ನಿಮ್ಮ ಸ್ಥಳದಿಂದ ಕದಲಲು ಸಾಧ್ಯವಿಲ್ಲ ಮತ್ತು ನೀವು ನಮಗೆ ಹೇಳಲು ಧೈರ್ಯವೇ ಎಂದು ಮರಕ್ಕೆ ಅಸಭ್ಯವಾಗಿ ಹೇಳಿದರು. ಮರವು ದೃಢವಾಗಿ ಉತ್ತರಿಸಿತು, ನಾನು ನಿಮ್ಮೆಲ್ಲರಂತೆ ಇತರರನ್ನು ಅವಲಂಬಿಸಿಲ್ಲ. ನಾನು ನನ್ನ ಸ್ವಂತ ಆಹಾರವನ್ನು ಬೇಯಿಸುತ್ತೇನೆ. ನನ್ನ ಆಹಾರಕ್ಕೆ ಯಾರನ್ನೂ ಕೊಲ್ಲುವುದಿಲ್ಲ. ನಾನು ಯಾರಿಗೂ ತೊಂದರೆ ಕೊಡುವುದಿಲ್ಲ. ಹಾಗಾಗಿ ಎಲ್ಲರಿಗಿಂತ ನಾನೇ ಶ್ರೇಷ್ಠ ಎಂದಿತು. ಇದು ತುಂಬ ನಿಜ. ಪ್ರಾಣಿ, ಪಕ್ಷಿಗಳು ಮತ್ತು ಕೀಟಗಳು ಮರಗಳನ್ನು ಅವಲಂಬಿಸಿವೆ. ವಾಸ್ತವವಾಗಿ ನಾವು ಮರಗಳ ಮೇಲೆ ಹೆಚ್ಚು ಅವಲಂಬಿತರಾಗಿದ್ದೇವೆ.